ಕಾಶ್ಮೀರದಲ್ಲಿ ಬಾಡಿಗೆ ಗೂಂಡಾಗಳು ದಾಳಿ ಮಾಡಿದ್ರು, ಸಿಕ್ಕ ಸಿಕ್ಕವರ ಮೇಲೆ ಅತ್ಯಾಚಾರಗಳನ್ನು ಮಾಡಿದ್ರು, ಅನಾಚಾರಗಳನ್ನು ಮಾಡಿದ್ರು, ಬೆಂಕಿ ಹಚ್ಚಿದ್ರು, ಮನೆ ಮಟ್ಟಗಳನ್ನು ಲೂಟಿ ಮಾಡಿದ್ರು. ಸಾವಿರದ ಒಂಬೈನೂರ ತೊಂಬತ್ತರ ನೆನಪು ಮಾಡಿಕೊಳ್ಳಿ, ಜನವರಿ ಹತ್ತೊಂಬತ್ತು ನಡೆದಂತಹ ನರಮೇಧ. ಮನೆ ಮನೆಗಳಿಗೆ ನುಗ್ಗಿದ್ರು, ಅತ್ಯಾಚಾರ ಮಾಡಿದ್ರು, ಮನೆಯ ಗೋಡೆಗಳಲ್ಲಿ ರಾತ್ರಿ ನೋಟಿಸ್ ಅಂಟಿಸಿದ್ರು, ನೀವು ಮನೆಗಳನ್ನು ಖಾಲಿ ಮಾಡಿ ನಾಳೆ ಬೆಳಗ್ಗೆ ಆಗುವುದರೊಳಗೆ ನಿಮ್ಮ ಮನೆಯ ಹೆಣ್ಮಕ್ಕಳನ್ನು ಬಿಟ್ಟು ಹೋಗಿ ಅಂತ ಹೇಳಿದ್ರು. ಬದುಕುವುದಕ್ಕಾಗಿ ರಾತ್ರೋರಾತ್ರಿ ಸಿಕ್ಕ ಸಿಕ್ಕ ವಾಹನಗಳಲ್ಲಿ ಹೇಳಿದಂತಹ ಬಾಡಿಗೆ ಕೊಟ್ಟು ಆ ಮನೆಗಳನ್ನು ಖಾಲಿ ಮಾಡಿ ಹೆಂಡತಿ ಮಕ್ಕಳ ಬಂಧು ಬಾಂಧವರೊಂದಿಗೆ ಓಡಿದ್ರು. ಮೂರು ಲಕ್ಷಕ್ಕಿಂತ ಹೆಚ್ಚು ಮಂದಿ ಕಾಶ್ಮೀರಿ ಬಂಧುಗಳು ಕಾಶ್ಮೀರವನ್ನು ಬಿಟ್ಟು ಓಡಿದ್ರು ಬಂಧುಗಳೇ. ಸಾವಿರ
ಈ ಕಲ್ಲಡ್ಕದಲ್ಲಿ ನೀವು ಬನ್ನಿ, ನಮ್ಮ ಶಾಲೆ ಇದೆ, ಶಾಲೆಯ ರಸ್ತೆಯಲ್ಲಿ ನೂರಾರು ಜನ ಮುಸಲ್ಮಾನ್ ಹೆಣ್ಣು ಮಕ್ಕಳು ವ್ಯಾಪ್ತಿಗಳು ಹೋಗ್ತಾರೆ. ಯಾವ್ದಾದ್ರು ಒಂದು ದಿವಸ ಒಬ್ಬ ಹುಡುಗ ದಾನ ಬ್ಯಾರ್ದಿ ಅಂತ ಕೇಳಿದಾನ? ಅಥವಾ ಮುಸಲ್ಮಾನ್ ಹುಡುಗರು ಹೋದಾಗ ಅವರ ಟೊಪ್ಪಿಯ ಮೇಲೆ ಕೈ ಹಾಕಿದಂತ ಇತಿಹಾಸ ಇದೆಯಾ? ನಾವು ಅನ್ಯಾಯ ಮಾಡಲಿಲ್ಲ, ಅವರಾಗೆ ಗಲಾಟೆ ಮಾಡಲಿಕ್ಕೆ ಬಂದಾಗ ಓಡ್ಲಿಕ್ಕಿಲ್ಲ ಅಂತ ನಿಶ್ಚಯ ಮಾಡಿದ್ದಾರೆ. ಹತ್ತಾರು ವರ್ಷಗಳಲ್ಲಿ ಹಿಂದೂ ಸಮಾಜ ಓಡಿದ್ದು ಮಾತ್ರ. ಪತ್ರಿಕೆಯಲ್ಲೆಲ್ಲ ಬಂತು ಹಿಂದೂ ಮುಸ್ಲಿಂ ಗಲಾಟೆ ಅಂತ. ಹಿಂದೂ ಮುಸ್ಲಿಂ ಗಲಾಟೆ ಎಲ್ಲಿ ಆಗಿದೆ? ಮುಸಲ್ಮಾನರು ಆಕ್ರಮಣ ಮಾಡಿದ್ರೆ ಹಿಂದೂ ಬಲಿಪು ಓಡಿದ್ದೆ ನಾವು, ನಾವೆಲ್ಲಿ ನಿಂತಿದ್ದೇವೆ ನಾವು? ಇತ್ತೀಚಿನ ದಿನಗಳಲ್ಲಿ ಕೆಲವು ಸಂದರ್ಭಗಳಲ್ಲಿ ನಮ್ಮ ಅನೇಕ ಜನ ಹಿರಿಯರ ನೇತೃತ್ವದಲ್ಲಿ ಹೊಡಿಬೇಕಾದ್ರೆ ಓಡ್ತಾ ಇರುವಂಥ, ಓಡಿಸಿಕೊಂಡು ಬರ್ತಾ ಇರುವಂಥ ಮುಸಲ್ಮಾನರಿದ್ದಾರಲ್ಲ, ಗೂಂಡಾಗಿರಿ ಮಾಡುವಂಥ ಮುಸಲ್ಮಾನರು, ಜಿಹಾದಿ ಮುಸಲ್ಮಾನರಿದ್ದಾರಲ್ಲ, ಭಯೋತ್ಪಾದಕ ಮುಸಲ್ಮಾನರಿದ್ದಾರಲ್ಲ, ಅವರನ್ನು ನಾವು ತಿರುಗಿ ನಿಂತು ಕೇಳಿದೆವು ಅಷ್ಟೇ, ದಾಗಿ ಹಾಕುವಾರಂದ್ರೆ ಅಷ್ಟೇ, ಹೊಡಿಲಿಕ್ಕಿಲ್ಲ, ಹೊಡಿಲಿಕ್ಕೆ ಹೋಗಲಿಲ್ಲ. ಹೊಡಿಲಿಕ್ಕೆ ಹೋದರೆ ಏನಾದೀತು ಅಂತ ನಮ್ಗೆ ಗೊತ್ತಿದೆ. ಎಲ್ಲವನ್ನು ಬಿಟ್ಟು ಭಾರತಕ್ಕೆ ಬರಬೇಕಾಯ್ತು. ನಡೀತಾನಿದೆ ನಡೀತಾನಿದೆ, ಎಷ್ಟು ದಿವಸ ಹೀಗೆ ಸಹಿಸೋದು? ಅದಕ್ಕೋಸ್ಕರ ಮೊನ್ನೆ ಕಾಶ್ಮೀರಕ್ಕೆ ಪ್ರವಾಸ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಹುಡುಗಿ ಹುಡುಗಿ ನಮ್ಮನ್ನು ಕೊಂದ್ರಲ್ಲ. ಭಯೋತ್ಪಾದನೆ ಅಂದರೆ ಅದು ಧರ್ಮದ ಹೆಸರು ಹೇಳಬೇಡಿ ಅಂತ ನಮಗೆ ಬುದ್ಧಿ ಹೇಳ್ತಾ ಇದ್ದಾರಲ್ಲ ಕಾಂಗ್ರೆಸ್ನವರು. ಈಗೇನು ಹೇಳ್ತೀರಾ ನೀವು? ಅವರು ಧರ್ಮದ ಆಧಾರದ ಮೇಲೆ ತಾನೇ ನಮ್ಮನ್ನು ಕೊಲ್ತಾ ಇರುವಂಥದ್ದು. ಹುಡುಗಿ ಹುಡುಗಿ ಕೊಂದ್ರಲ್ಲ. ಅಂದ್ರೆ ಇವತ್ತು ಈ ದೇಶದಲ್ಲಿರುವಂತಹ ಹಿಂದೂ ಸಮಾಜವನ್ನು ನಿರ್ ಅದಕ್ಕೋಸ್ಕರ ಅದು ಹೆಚ್ಚಾಗ್ತಾನೆ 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 ಬಂದಿದೆ. ಕಲ್ಲಡ್ಕ ಹೋದಕ್ಕೆ ಹೊರತಲ್ಲ, ಕಲ್ಲಡ್ಕ ಕೂಡ ಹಾಗೆ ಆಗಿದೆ. ತಮಗೆಲ್ರಿಗೂ ಗೊತ್ತಿದೆ ಅಂತ ಅಂದ್ಕೊಳ್ತೇನೆ. ಇಲ್ಲಿ ಕಾಣ್ತದಲ್ಲ ಅಂಗಡಿಗಳೆಲ್ಲ, ಎಷ್ಟು ಅಂಗಡಿಗಳಿದೆ ನೋಡಿ ಇವತ್ತು. ಎಲ್ಲ ಅಂಗಡಿಗಳು ಅವ್ರದ್ದೇ, ಎಲ್ಲ ಹೋಟೆಲ್ಗಳು ಹುಡುಗ ಅವ್ರದ್ದೇ, ವ್ಯಾಪಾರ ಅವ್ರದ್ದೇ. ನಾವು ದುರ್ದೈವದ ಜನ, ನಾವು ಕೆ ಟಿ ಹೋಟೆಲ್ಗೆ ಹೋಗ್ದವ್ರು ಚಿಕ್ಕ ಹೋಟೆಲ್ಗೆ ಹೋಗ್ತೇವೆ ನಾವು. ನಾವು ಯಾವುದೋ ನಮ್ಮ ಅಂಗಡಿಗಳಿದ್ರೆ ಯಾವುದೋ ಫ್ಯಾಷನ್ನ ಬಟ್ಟೆಗಳನ್ನು ತಗೊಳ್ಳಿಕ್ಕೆ ಅಥವಾ ಉಳಿದಂತ ತಗೊಳ್ಳಿಕ್ಕೆ ನಮ್ಮ ಅಂಗಡಿಗಳು ಹೋಗ್ತೇವೆ. ಮತ್ತೆ ಮುಸಲ್ಮಾನ ಅದರ ಮರು ದಿವಸ ಮಂಡ್ಯ, ಅದರ ನಂತರ ಮಂಗಳೂರು, ಎಲ್ಲ ಕಡೆಯಲ್ಲಿ ಕೂಡ ಆಕ್ರಮಣ ಮಾಡಿ ಆಕ್ರಮಣ ಮಾಡಿದ್ದಾರೆ. ಎಲ್ಲವರೆಗೆ ಅಂದರೆ ಮಂಗಳೂರಿನಲ್ಲಿ ಒಬ್ಬ ಮುಸಲ್ಮಾನ ನಾಯಕ ಹೆಸರು ಮಾಡ್ತಾ ಅವನು, ಆ ಕಳ್ಳ ನನ್ನ ಹತ್ರ ಬಂದಿದ್ದ, ಬಿ ಜೆ ಪಿ ಸರ್ಕಾರ ಇದ್ದ, ಕರ್ಕೊಂಡು ಬಂದವರು ನಿಮಗೆ ಬ್ಯಾರಿ ಎಡ್ಡಂದ್ರೆ ಬ್ಯಾರಿ ಅಂತ, ಯಾರು ಗೊತ್ತಿಲ್ಲ ಒಳ್ಳೆ ಬ್ಯಾರಿ ಯಾರು ಅಂತ. ಅವನು ಹೇಳಿದ ನಿಮಗೆ ಅಲ್ಪಸಂಖ್ಯಾತ ಮೋರ್ಚಾದ ಅಧ್ಯಕ್ಷ malpe ಆಗಲಿಲ್ಲ ಬಿಡಿ, ನಮ್ಮ ಅದೃಷ್ಟಕ್ಕೆ ಅದಾಗಲಿಲ್ಲ.